ಮನೆಯ ಬ್ರಹ್ಮಸ್ಥಾನವನ್ನು ಈಗ ನಾನು ಸ್ಕ್ರೀನ್ ಮೇಲೆ ಒಂದು ಇಮೇಜ್ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು, ಅಲ್ಲಿ ಪಾಯಿಂಟರ್ ಮಾಡಿದ್ದೀವಿ. ಇದಕ್ಕೆ ಬ್ರಹ್ಮಸ್ಥಾನ ಅಂತ ಹೇಳ್ತಾರೆ. ಈ ಬ್ರಹ್ಮಸ್ಥಾನದಲ್ಲಿ ಏನಾದರೂ ದೋಷ ಇದೆಯಾ, ವಾಸ್ತು ದೋಷ ಇದೆಯಾ? ಅಲ್ಲಿ ಕಾರ್ಪೆಟ್ಗಳನ್ನು ಹಾಕಿರ್ತಾರೆ, ಜಮಖಾನೆಗಳು, ಕಾರ್ಪೆಟ್. ಅದನ್ನು ವರ್ಷಾನುಗಟ್ಟಲೆ ಚೇಂಜ್ ಮಾಡಿರಲ್ಲ. ಮನೆ ಸದಸ್ಯರಿಗೆ ಕೆಲಸದಲ್ಲಿ ಪದೇ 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 ತೊಂದರೆಗಳು ಕಾಡ್ತಾ ಬರ್ತಾ ಇರುತ್ತೆ. ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ನೆಲದ ಮೇಲೆ ಒಂದು ಮಣ್ಣಿನ ಹಣತೆಯಲ್ಲಿ ದೇಸಿ ಹಸುವಿನ ತುಪ್ಪ ಹಾಕಿ ಕಾಟನ್ ಹತ್ತಿಯ ಬತ್ತಿಯಿಂದ ದೀಪ ಬೆಳಗಿಸಿ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಸರಳ ವಿರಳ ಮಹಾವಾಸ್ತು ವಿಶೇಷ ಸಂಚಿಕೆ ನೋಡುತ್ತಿರುವ ನಿಮಗೂ ಹಾಗೂ ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನೀವೇನಾದರೂ JEEth MEDIA NETWORK ವಾಹಿನಿಯನ್ನು ಮತ್ತು ನನ್ನ ಹೆಸರು sudhendra deshpande guruji ಅಂತ ಮೊಟ್ಟ ಮೊದಲನೆಯ ಬಾರಿಗೆ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ನಿಮಗೋಸ್ಕರ ಸ್ಪೆಷಲಿ ಫಾರ್ you video ಒಂದು ಯೂಟ್ಯೂಬ್ ವಿಡಿಯೋ ನೋಡುಗರಿಗೋಸ್ಕರ ಒಂದು ಹೊಸ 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 ಫೀಚರನ್ನು ಲಾಂಚ್ ಮಾಡಿದೆ ನಿಮಗೋಸ್ಕರ. ಅದು ಯಾವುದಪ್ಪ ಅಂದರೆ ಜಾಯಿನ್ ಬಟನ್. ಹೌದು, ಈಗ ನೀವೇನು ವಿಡಿಯೋ ನೋಡ್ತಾ ಇದ್ದೀರಿ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ವೀಕ್ಷಕರೇ, ಆ ಜಾಯಿನ್ ಎನ್ನುವ ಬಟನ್ ನೀವು ಪ್ರೆಸ್ ಮಾಡಿದರೆ ಚಾನಲ್ಗೆ ಮೆಂಬರ್ ಆಗಿ ಜಾಯಿನ್ ಆಗ್ತೀರಾ. ಮೆಂಬರ್ ಆಗಿ ಜಾಯಿನ್ ಆದರೆ ನಮಗೆಲ್ಲ ಏನೆಲ್ಲ ಲಾಭ ಅಂತ ಕೇಳ್ತೀರಾ? ಖಂಡಿತ ಲಾಭ ಇದೆ. ನಿಮಗೋಸ್ಕರ ಹೊಸ ಹೊಸ ವಿನೂತನ ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ಸರಳ ವಿರಳ ಮಹಾವಾಸ್ತು, ವರ್ಷ ಭವಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಗಳು ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಹಾಂ, ಇನ್ನೂ ಒಂದು ವಿಷಯ, ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ಪನ್ನು ಉಡುಗೊರೆಯಾಗಿ ಕೊಡ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಅಲ್ವಾ ವೀಕ್ಷಕರೇ? ನೀವು ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ನನಗಂತೂ ಆ ಫೀಚರ್ ತುಂಬಾ ಇಷ್ಟ ಆಗುತ್ತೆ. ಹಾಂ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ನೋಡಲಿಕ್ಕಾಗಿ ಹಾಂ ಇನ್ನೊಂದು ವಿಷಯ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಗ ಇವತ್ತಿನ ವಿಷಯದ ಕಡೆ ಗಮನ ಕೊಡೋಣ. ನೋಡಿ, ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ, ನೋಡಿ ವಿಷಯ ಗೊತ್ತಾಗಿರುತ್ತೆ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಮನೆಯ ಬ್ರಹ್ಮಸ್ಥಾನ ಮನೆಯ ಬ್ರಹ್ಮಸ್ಥಾನ ವೀಕ್ ಅಂದರೆ ವಾಸ್ತು ಪ್ರಕಾರವಾಗಿ ವೀಕ್ ಆಗಿದ್ದರೆ ಅಥವಾ ನಾವು ಮಾಡುವಂತಹ ಕೆಲವೊಂದು ತಪ್ಪುಗಳಿಂದ ಅದು ದುರ್ಬಲ ಆಗಿದ್ದರೆ ಮನೆಗೆ ಯಾವೆಲ್ಲ ಸಂಕಟ, ಸಂಕಷ್ಟ, ಹಣಕಾಸಿನ ನಷ್ಟ, ಆರೋಗ್ಯದ ತೊಂದರೆ, ಕೆಲಸದಲ್ಲಿ ಏಳಿಗೆ ಆಗದೇ ಇರೋದು, ಈ ರೀತಿ ಸುಮಾರು. ಆಮೇಲೆ ಮನೆಯ ಸ್ತ್ರೀಯರ ಆರೋಗ್ಯದಲ್ಲಿ ವಿನಾಕಾರಣ ತೊಂದರೆಗಳು, ಆಮೇಲೆ ಆಸ್ಪತ್ರೆಗೆ ಹೋಗ್ತಾರೆ, ಡಯಾಗ್ನೋಸ್ ಮಾ ಆಗ ಆಗೋದೇ ಇಲ್ಲ, ಎಲ್ಲ ಸರಿ ಇದೆಯಲ್ಲ, ರಿಪೋರ್ಟ್ ಎಲ್ಲ ನಾರ್ಮಲ್ ಅಂತಾರೆ, ಆದರೆ ಇವರಿಗೆ ಪಾಪ ಸ್ತ್ರೀಯರ ಆರೋಗ್ಯದಲ್ಲಿ ತುಂಬ ಏರ್ಪೇರಾಗ್ತಾ ಇರುತ್ತೆ, ತೊಂದರೆಗಳಾಗ್ತಾ ಇರುತ್ತೆ. ಹಾಗಾದರೆ ಈ ಮನೆಯ ಬ್ರಹ್ಮಸ್ಥಾನ ಅಂದರೆ ಯಾವುದು? ಮನೆಯ ಬ್ರಹ್ಮಸ್ಥಾನವನ್ನು ಈಗ ನಾನು ಸ್ಕ್ರೀನ್ ಮೇಲೆ ಒಂದು ಇಮೇಜ್ ಹಾಕಿ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ಅಲ್ಲಿ ಪಾಯಿಂಟರ್ ಮಾಡಿದ್ದೀವಿ, ಇದಕ್ಕೆ ಬ್ರಹ್ಮಸ್ಥಾನ ಅಂತ ಹೇಳುತ್ತಾರೆ. ಈ ಬ್ರಹ್ಮಸ್ಥಾನದಲ್ಲಿ ಏನಾದರೂ ದೋಷ ಇದೆಯಾ, ವಾಸ್ತು ದೋಷ ಇದೆಯಾ, ನಿಖರವಾಗಿ ನೀವು ಕಂಡು ಹಿಡ್ಕೋಬೇಕು ಅಂತಂದರೆ ನನ್ನನ್ನು ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗೆ ವಾಸ್ತುಗೆ ಅಂತ ಕರೆಸಿದರೆ ನೇರವಾಗಿ ಬಂದು ನಿಮ್ಮ ಮನೆಯಲ್ಲೇನಾದರೂ ಬ್ರಹ್ಮಸ್ಥಾನದಲ್ಲಿ ದೋಷ ಇದೆಯಾ ಅಂತ ನಿಮ್ಮ ಕಣ್ಣು ಮುಂದೆ ತೋರಿಸಿ ಅದನ್ನು ಕೆಡೋದು ಬೇಡ, ಕಟ್ಟೋದು ಬೇಡ, ಅಲ್ಟ್ರೇಷನ್ ಬೇಡ, ಈಸಿ ಈಸಿಯಾಗಿ ಸಿಂಪಲ್ ವಸ್ತು ಕೊಟ್ಟು ಇಟ್ಟು ಸರಿ ಮಾಡಿ ಬರ್ತೀನಿ. ವೀಕ್ಷಕರೇ, ನಿಮಗೆ ಇದೆಲ್ಲ ಒಂದು ಸಿಂಪ್ಟಮ್ಸ್, ಸೂಚನೆಗಳು ಕಾಣ್ತಾ ಇದೆಯಾ ನೋಡ್ಕೊಳ್ಳಿ. ಯಾವಾಗ ಆ ಬ್ರಹ್ಮಸ್ಥಾನದಲ್ಲಿ ಹೆವಿ ಫರ್ನಿಚರ್ ಇಟ್ಟಿದ್ರೆ, ಈಗ ನೋಡಿ ಎಕ್ಸಾಂಪಲ್, ಮನೆಗಳು ಕೆಲವೊಬ್ರದ್ದು ಚಿಕ್ಕದಿರಬಹುದು, ಕೆಲವೊಬ್ರದ್ದು ದೊಡ್ಡದಿರಬಹುದು, ಕೆಲವೊಬ್ರದ್ದು ಅಗಲ ಇರುತ್ತೆ, ಕೆಲವೊಬ್ರದ್ದು ಉದ್ದ ಇರಬಹುದು. ಹಾಲ್ ಹಾಲ್ ಹೇಳ್ತಾ ಇದ್ದೀನಿ ನಾನು. ಅದರ ಮೇಲೆ ಬ್ರಹ್ಮಸ್ಥಾನ ಐಡೆಂಟಿಫೈ ಮಾಡೋದು ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಯಾಕೆಂದರೆ ನಾವು ವಾಸ್ತು ಬಲ್ಲವರಾಗಿದ್ದ ಆಗಿರೋದ್ರಿಂದ ನಾನು ಅಲ್ಲಿಗೆ ಬಂದು ಹೇಳ್ಬೋದು. ಆ ಬ್ರಹ್ಮಸ್ಥಾನದಲ್ಲಿ ಏನಾಗುತ್ತೆ ಅಂತಂದರೆ ಹೆವಿ ಫರ್ನಿಚರ್ ಇಟ್ಬಿಟ್ಟಿರ್ತಾರೆ, ಭಾರವಾದ ವಸ್ತುಗಳಿರುತ್ತೆ. ಆಮೇಲೆ ಆ ಬ್ರಹ್ಮಸ್ಥಾನದ ಮೇಲೆ ಬೀಮ್ ಹಾಸಿ ಹಾದು ಹೋಗಿರುತ್ತೆ, ಬೀಮ್. ತದನಂತರ ಅಲ್ಲಿ ಕಾರ್ಪೆಟ್ಗಳನ್ನು ಹಾಕಿರ್ತಾರೆ, ಜಮಖಾನೆಗಳು, ಕಾರ್ಪೆಟ್. ಅದನ್ನು ವರ್ಷಾನುಗಟ್ಟಲೆ ಚೇಂಜ್ ಮಾಡಿರಲ್ಲ. ತುಂಬ ಅಂದರೆ ತುಂಬ ವಾಸ್ತು ಡಿಫೆಕ್ಟ್ಸ್ಗಳು ನಾವು ನೋಡಿದರೆ, ನಾನು ನೋಡಿದರೆ ಗೊತ್ತಾಗುತ್ತೆ, ವಾಸ್ತು ತಜ್ಞ ಆಗಿ ನಾನು ನೋಡಿದರೆ ಗೊತ್ತಾಗುತ್ತೆ. ನಿಮ್ಮ ಮನೆಗೆ ಬಂದು ನಿಮಗದು ಸ ಸರಿ ಸುಮಾರಾಗಿ ಪಾಪ ಅದು ಗೊತ್ತಾಗೋದಿಲ್ಲ. ಅಲ್ಲಿ ಏನು ಮಾಡುತ್ತೆ ಅಂತಂದರೆ, ಬ್ರಹ್ಮಸ್ಥಾನದಲ್ಲಿ ತೊಂದರೆ ಆಗಿತ್ತು ಅಂತಂದರೆ ಮನೆ ಸದಸ್ಯರಿಗೆ ಕೆಲಸದಲ್ಲಿ ಪದೇ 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 ತೊಂದರೆಗಳು ಕಾಡ್ತಾ ಬರ್ತಾ ಇರುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ, ಹಣ ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ. ಆರೋಗ್ಯದಲ್ಲಿ ಸಾಕಷ್ಟು ಬರೀ ಹಾಸ್ಪಿಟ್ಲಿಗೆ ಖರ್ಚು. ನೋಡಿದರೆ ಒಬ್ಬರು ಬರ್ತಾರೆ, ಆಸ್ಪತ್ರೆಗೆ ಹೋಗ್ತಾರೆ, ಹುಷಾರಾಗ್ತಾರೆ, ಬರ್ತಾರೆ, ಮತ್ತೆ ಇನ್ನೊಬ್ಬರು ರೆಡಿಯಾಗಿರ್ತಾರೆ ಆಸ್ಪತ್ರೆಗೆ ಹೋಗೋದಕ್ಕೆ. ಆಮೇಲೆ ಮನೆಯಲ್ಲಿ ವಿನಾಕಾರಣ ಕನ್ಫ್ಯೂಷನ್ಸ್, ಆ ಒಂದು ಡಿಸಿಷನ್ಸ್ ತಗೊಳ್ಳೋ ಒಂದು ಟೈಮ್ ಇರುತ್ತಲ್ಲ, ಅದು ತುಂಬ ಮಾಡ್ತಾರೆ. ಈ ಕೆಲಸ ಮಾಡಬೇಕಾ ಮಾಡಬಾರ್ದ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗೋದಿದ್ರೆ ಆ ಒಂದು ಸಂಬಂಧ ಒಪ್ಕೋಬೇಕಾ ಒಪ್ಕೋಬಾರ್ದ, ಈ ಸೈಟ್ ತಗೋಬೇಕಾ ತಗೋಬಾರ್ದ, ಯಾವ ಕಾರ್ ತಗೊಳ್ಳೋಣ, ಬರೀ ನಿರ್ಧಾರ ತಗೊಳ್ಳೋದಕ್ಕೆ ನಾವು ವರ್ಷಾನುಗಟ್ಲೆ ಮಾಡಿಬಿಡ್ತೀವಿ. ಇಂಥದ್ದಕ್ಕೆಲ್ಲ ಬ್ರಹ್ಮಸ್ಥಾನದ ಒಂದು ನೆಗೆಟಿವ್ ಅಂದರೆ ಬ್ರಹ್ಮಸ್ಥಾನದಲ್ಲಿ ವಾಸ್ತು ದೋಷ ಇದ್ದಾಗ ಕಂಡುಬರುವಂಥ ಲಕ್ಷಣಗಳು. ಇದಕ್ಕೆ ನಾನು ಈಗ ಸಿಂಪಲ್ ಆಗಿ ಒಂದು ರೆಮಿಡಿ ಹೇಳಿರ್ತೀನಿ. ನೀವು ಪರ್ಮನೆಂಟ್ ಸೊಲ್ಯೂಷನ್ ತಗೋಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಅದಕ್ಕೆ ಗುರುಗಳೇ ನಮ್ಮ ಮನೆಗೆ ಬಂದು ವಾಸ್ತು ನೋಡಿ, ಪ್ರತಿಯೊಂದನ್ನು ನೀಟಾಗಿ ವಾಸ್ತು ನೋಡಿಕೊಟ್ಟು ನಮಗೆ ಕೆಡೋದೇ ಕಟ್ಟದೆ ಮತ್ತು ಅಲ್ಟ್ರೇಷನ್ ಮಾಡದೆ ಸಿಂಪಲ್ ಸೊಲ್ಯೂಷನ್ ಕೊಡಿ ಅಂದರೆ ಖಂಡಿತವಾಗಿಯೂ ನಮ್ಮ ತಂಡ ನನ್ನನ್ನು ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಒಂದು ರೆಮಿಡಿ ಹೇಳಿಬಿಡ್ತೀನಿ, ಫಸ್ಟ್ ಅದನ್ನು ನೋಟ್ ಮಾಡ್ಕೊಳ್ಳಿ, ಆಮೇಲೆ ನೀವು ನಿಮ್ಮ ಮನೆಗೆ ಕರೆಸ್ಕೊಳ್ಳೋದಕ್ಕೆ ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ತೀರಂತೆ. ರೆಮಿಡಿ ಏನಪ್ಪ ಅಂದರೆ, ನಿಮಗೇನಾದರೂ ಬ್ರಹ್ಮಸ್ಥಾನದಲ್ಲಿ ದೋಷ ಇದೆ, ಮನೆಯಲ್ಲಿ ನೀವು ಹೇಳಿದ ಥರ ಜಗಳ, ಕಿರಿಕಿರಿ, ಅಶಾಂತಿ, ಹಣಕಾಸು ನಿಲ್ಲೋದಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ, ಸ್ತ್ರೀಯರ ಆರೋಗ್ಯದಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದೆ ಅಂತಂದರೆ, ಮನೆಯ ಬ್ರಹ್ಮಸ್ಥಾನದಲ್ಲಿ ನಿಮ್ಮ ಹಾಲ್ ಏನಿದೆ, ಮನೆಯ ಹಾಲ್ ಸೆಂಟರ್ ಪ್ಲೇಸಿಗೆ ಪ್ರತಿ ಗುರುವಾರ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ನೆಲದ ಮೇಲೆ ಒಂದು ಮಣ್ಣಿನ ಹಣತೆಯಲ್ಲಿ ದೇಸಿ ಹಸುವಿನ ತುಪ್ಪ ಹಾಕಿ ಕಾಟನ್ ಹತ್ತಿಯ ಬತ್ತಿಯಿಂದ ದೀಪ ಬೆಳಗಿಸಿ ಪ್ರತಿ ಗುರುವಾರ. ನೀವು ಇದನ್ನು ಬೆಳಗ್ಗೆ ಸ್ನಾನ ಮಾಡ್ತೀರಲ್ಲ, ಸ್ನಾನ ಪೂಜೆ ಮಾಡಿ ಬಂದು ಬೆಳಗಿಸ್ಬಿಡಿ. ಅದು ಎಷ್ಟೊತ್ತು ಬೆಳಗುತ್ತೋ ಬೆಳಗಲಿ. ಒಂದೇ ಸಲ ಗುರುವಾರಕ್ಕೆ ಒಂದು ಸಲ ಮಾಡಿ ಸ್ವಲ್ಪ ನಿಮಗೆ ರಿಲೀಫ್ ಅನ್ನಿಸ್ತಾ ಬರುತ್ತೆ. ಬಟ್ ಬಟ್ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ವಾಸ್ತುಗೆ ಮತ್ತು ಬ್ರಹ್ಮಸ್ಥಾನಕ್ಕೆ ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಇದಕ್ಕೆ ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂದರೆ ನನ್ನನ್ನು ನಿಮ್ಮ ಮನೆಗೆ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಹಾಕಿ ನಿಮ್ಮ ಮನೆಗೆ ಬಂದು ಸರಿಯಾದ ವಾಸ್ತುಕ್ರಮ ನೋಡಿ ಪರಿಹಾರ ಕ್ರಮಗಳನ್ನು ನಾನು ಹೇಳ್ತೀನಿ. ನೋಡಿ ವೀಕ್ಷಕರೇ, ಮನೆಯಲ್ಲಿ ನಮಗೆ ತಿಳಿದೋ ತಿಳಿಯದೇನೋ ಏನೋ ತಪ್ಪು ಮಾಡಿರ್ತೀವಿ, ಅದು ನೇರವಾಗಿ ಬ್ರಹ್ಮಸ್ಥಾನಕ್ಕೆ ವಾಸ್ತು ಎಫೆಕ್ಟ್ ಆಗಿರುತ್ತೆ. ನಾವಾಗೆ ನಾವು ನಮ್ಮ ಕಾಲ್ ಕಾಲ್ ಮೇಲೆ ಕಲ್ಲು ಹಾಕ್ಕೊಂಡಾಗೆ ಏಳಿಗೆ ಮೇಲೆ ಕಲ್ಲು ಹಾಕಿದಂತೆ ಆಗುತ್ತೆ. ಇಂಥ ತಪ್ಪುಗಳು ಮಾಡೋದು ಬೇಡ. ನಿಮ್ಮ ನಿಮ್ಮ ಮನೆಗೆ ಕರೆಸಿ ಒಂದ್ಸಲ ವಾಸ್ತು ನೋಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯನ್ನು ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷಕ್ಕೋಸ್ಕರ ನಿಮ್ಮ ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಕನಸುಗಳು ಅರ್ಧಕ್ಕೆ ಉಳಿದಿತ್ತು ಅದನ್ನು ಪೂರೈಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರಾಶಿಯವರು ಕೂಡ ಈ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಹೌದು ವೀಕ್ಷಕರೇ, ಈಗ ಈ ತಿಂಗಳಲ್ಲೇ ವಿಶೇಷವಾಗಿ ಸಿದ್ಧಿ ದಿನಗಳು ಬರ್ತಾ ಇದೆ. ಆ ಸಿದ್ಧಿ ದಿನಗಳಲ್ಲಿ ನಾನು ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತೀನಿ. ಆ ಒಂದು ಮೂವತ್ತರಿಂದ ನಲವತ್ತು ದಿವಸ ಆದಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದನೇ ಪೂಜೆ ಮಾಡೋಕ್ಕೆ ಶುರು ಮಾಡಿ ವರ್ಷ ಕಳೆಯೋಷ್ಟರಲ್ಲಿ ಅಪಾರ ಪ್ರಮಾಣದ ಹಣ ಗಳಿಸ್ತೀರ. ಈಗಲೇ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಹಾಗೆ ವಾಸ್ತುಗೆ ನನ್ನ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೇಕು ಅಂದರೂ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಮರಿಬೇಡಿ, ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಸರಳ ವಿರಳ ಮಹಾವಾಸ್ತು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
JEEth media network, ಎಂದೆಂದಿಗೂ ನಿಮ್ಮೊಂದಿಗೆ.